ಹಾಯ್, ಇವತ್ತು ನಾನು ನಿಮಗೆಲ್ಲರಿಗೂ ಡಿಫ್ರೆಂಟಾಗಿರೋ ಹೆಸರಿಟ್ಟಿಂದ ಪೂರಿ ಮತ್ತು ಚಪಾತಿನ ಹೇಗೆ ಮಾಡೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಹೆಸರು ಕಾಳನ್ನ ಮನೆಯಲ್ಲೇ ಮಿಕ್ಸರ್ ಹಾಕ್ಕೊಂಡು ಹೆಸರಿಟ್ಟು ಮಾಡ್ಕೋಬೋದು. ಮೇಲ್ಗಡೆ ಬಂದಿರೋ ತರಿನ ಜರಡಿ ಹಿಡಿದು ತೆಗೆದುಕೊಳ್ಳಿ, ಆವಾಗ ನೈಸಾಗಿರೋ ಹೆಸರಿಟ್ಟು ಬರುತ್ತೆ. ಎರಡು ಸ್ಪೂನ್ ಅಂದರೆ ಟ್ವೆಂಟಿ ಗ್ರಾಮ್ ಹೆಸರಿಟ್ಟಿಗೆ ಟ್ವೆಂಟಿ ಗ್ರಾಮ್ ನಮ್ಮದು ಆಲ್ ಪ್ಲ್ಯಾಂಟ್ ಪ್ರೋಟೀನ್ ಪೌಡರ್ ಹಾಕಿ, ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ಸ್ವಲ್ಪ ತುಪ್ಪ ಹಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡು ಮಾಡಿದರೆ ಪೂರಿ ಆಗುತ್ತೆ. ಅದೇ ಹಿಟ್ಟಿಗೆ ತುಪ್ಪದ ಬದಲಾಗಿ ಚೀಸ್ ಹಾಕಿ ಚಪಾತಿ ಹಿಟ್ಟಿನ ಥರ ಕಲಸಿದ್ವಿ ಅಂತ ಹೇಳಿದರೆ ನಮಗೆ ಚಪಾತಿ ರೆಡಿ ಆಗುತ್ತೆ. ಪೂರಿನ ಚಪಾತಿ ಹಿಟ್ಟಿನ ಥರ ಲಟ್ಟಿಸ್ಬೋದು, ಹಿಟ್ಟು ಹಚ್ಕೊಂಡು ಲಟ್ಟಿಸ್ಬೋದು. ಇಲ್ಲ ಅಂತ ಹೇಳಿದರೆ ಎಣ್ಣೆ ಪೇಪರ್ ಮೇಲೆ, ಕವರ್ ಮೇಲೆ ಎಣ್ಣೆ ಹಚ್ಚಿ ಈ ರೀತಿ ಪೂರಿನ ತಟ್ಬೋದು. ತಟ್ಟಿ ಎಣ್ಣೆಯಲ್ಲಿ ಕರೆದ್ರೆ ನಮಗೆ ಟೇಸ್ಟಿಯಾಗಿರೋ ಪೂರಿ ರೆಡಿ ಆಗುತ್ತೆ. ಮತ್ತು ಅದೇ ಥರ ಟೇಸ್ಟಿಯಾಗಿರೋ ಚಪಾತಿನೂ ನಮಗೆ ಸಾಫ್ಟಾಗಿ ಟೇಸ್ಟಿಯಾಗಿರೋ ಚಪಾತಿ ರೆಡಿ ಆಗುತ್ತೆ. ಸೊ ಈ ರೀತಿ ಡಿಫ್ರೆಂಟ್ ರೆಸಿಪೀಸ್ನ ನೀವು ಟ್ರೈ ಮಾಡಿ. Thank you.